ನಮಸ್ತೆ ಮಾಸ್ಟರ್ಸ್, ನನ್ನ ಹೆಸರು ದ್ರಾಕ್ಷಾಯಣಿ ಲಮಾಣಿ. ನಮ್ದು ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲಾ. ನಾವಿರೋದು ಕಲಘಟಗಿಯಲ್ಲಿ. ನಮ್ಮೆಲ್ಲರ ಪ್ರೀತಿಯ ಗುರುಗಳಾದಂತಹ ಬ್ರಹ್ಮಶ್ರೀ ಪಿತಾಜಿ ಪತ್ರೀಜಿ ಅವರು, ಸ್ವರ್ಣಮಾಲಾ ಪತ್ರಿ ಮೇಡಮ್ ಅವರಿಗೂ, ಮೇಲಿನ ಲೋಕದ ಎಲ್ಲ ಗ್ರ್ಯಾಂಡ್ ಮಾಸ್ಟರಿಗೂ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ್ ಅಚ್ಯುತ್ ಸರ್ಗೂ ಹಾಗೂ ಅರುಣ್ ಕುಮಾರ್ ಸರ್, ಎಲ್ಲಾ ಜೂಮ್ ಅಲ್ಲಿ ವೀಕ್ಷಿಸುತ್ತಿರುವ ಎಲ್ಲಾ ನನ್ನ ಧ್ಯಾನ ಮಿತ್ರರಿಗೂ ನನ್ನ ನಮಸ್ಕಾರಗಳು. ನಾನು ಇವತ್ತು ಧ್ಯಾನದಿಂದ ಆಗುವ 100 ಲಾಭಗಳು, ಧ್ಯಾನದಿಂದ ಆಗುವಂತಹ 100 ಲಾಭಗಳು ಹೇಳುತ್ತೇನೆ ಮಾಸ್ಟರ್ಸ್. ಮೊದಲನೇದಾಗಿ ಧ್ಯಾನದಿಂದ ಆತ್ಮ ಸಾನ್ನಿಧ್ಯ ಹೆಚ್ಚುವುದು. ಧ್ಯಾನದಿಂದ ಆತ್ಮದ ಸಾನ್ನಿಧ್ಯ ಹೆಚ್ಚುವುದು ಮಾಸ್ಟರ್ಸ್. ಎರಡನೇದಾಗಿ ಧ್ಯಾನದಿಂದ ಜೀವನ ದೃಷ್ಟಿ ಕೂಡ ಬದಲಾಗುತ್ತದೆ. ಧ್ಯಾನದಿಂದ ಜೀವನ ದೃಷ್ಟಿ ಕೂಡ ಬದಲಾಗುವುದು. ಧ್ಯಾನದಿಂದ ಹೃದಯ ಬಲಗೊಳ್ಳುವುದು. ಧ್ಯಾನದಿಂದ ನಮ್ಮ ಹೃದಯ ಕೂಡ ಬಲಗೊಳ್ಳುವುದು. ನಾಲ್ಕನೇದಾಗಿ ಧ್ಯಾನದಿಂದ ಚೈತನ್ಯ ಜಾಗೃತವಾಗುವುದು. ಧ್ಯಾನದಿಂದ ನಮ್ಮ ಚೈತನ್ಯ ಕೂಡ ಜಾಗೃತವಾಗುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುವುದು. ನಾವು ಧ್ಯಾನ ಮಾಡುವುದರಿಂದ ನಮ್ಮಲ್ಲಿ ಯಾವುದೇ ರೋಗ ಶಕ್ತಿ, ರೋಗ ಬರುವುದಿಲ್ಲ ಮಾಸ್ಟರ್. ನಮ್ಮಲ್ಲಿ ಧ್ಯಾನ ಮಾಡುವುದರಿಂದ ರೋಗ ನಿರೋಧಕ ಶಕ್ತಿಯು ಕೂಡ ಹೆಚ್ಚಾಗತ್ತೆ ಮಾಸ್ಟರ್ಸ್. ಧ್ಯಾನದಿಂದ ದೈಹಿಕ ಬೆನೆಗಳು ದೂರವಾಗುವುದು. ಧ್ಯಾನದಿಂದ ದೈಹಿಕ ಬೆನೆಗಳು ಕೂಡ ದೂರವಾಗುವುದು. ಧ್ಯಾನದಿಂದ ಮೆದುಳಿಗೆ ಉತ್ತೇಜನವಾಗುವುದು. ಧ್ಯಾನದಿಂದ ನಮ್ಮ ಮೆದುಳಿಗೆ ಕೂಡ ಉತ್ತೇಜನವಾಗುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಮನಸ್ಸು ಕೂಡ ಶಾಂತವಾಗುತ್ತದೆ. ಧ್ಯಾನದಿಂದ ನಮ್ಮ ಮನಸ್ಸು ಕೂಡ ಶಾಂತವಾಗುವುದು ಮಾಸ್ಟರ್ಸ್. ಧ್ಯಾನದಿಂದ ಕಷ್ಟ ಪರಿಸ್ಥಿತಿಗಳು ಬದಲಾಗುವುದು. ಧ್ಯಾನದಿಂದ ನಮ್ಮ ಕಷ್ಟದ ಪರಿಸ್ಥಿತಿಗಳು ಕೂಡ ಬದಲಾಗುವುದು. ಧ್ಯಾನದಿಂದ ಒತ್ತಡ ಮಾಯವಾಗುವುದು. ಧ್ಯಾನದಿಂದ ಒತ್ತಡವು ಕೂಡ ಮಾಯವಾಗುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಕೋಪ ಕಡಿಮೆಗೊಳ್ಳುವುದು. ಧ್ಯಾನ ಉದಾಹರಣೆಗೆ ನಾನೇ ಅಂತ ಹೇಳ್ಕೊತೀನಿ ಮಾಸ್ಟರ್. ನಾನು ಧ್ಯಾನ ಮಾಡುವುದಕ್ಕಿಂತ ಮುಂಚೆ ನನಗೆ ಬಹಳ ಸಿಟ್ಟಿತ್ತು ಮಾಸ್ಟರ್. ಯಾರು ಒಳ್ಳೇದಲ್ಲಿ ಕೆಟ್ಟದಲ್ಲಿ ನನಗೆ ಬೇರೆಯವರಂದ್ರೆ ಇಷ್ಟ ಆಗ್ತಿರ್ಲಿಲ್ಲ ಮಾಸ್ಟರ್. ನನ್ನಲ್ಲಿ ತುಂಬಾ ಸಿಟ್ಟು ಇತ್ತು. ಧ್ಯಾನದಿಂದ ಕೋಪ ಕಡಿಮೆಗೊಳ್ಳುವುದು. ಧ್ಯಾನದಿಂದ ಆತ್ಮಸ್ಥೈರ್ಯ ಹೆಚ್ಚುವುದು. ಧ್ಯಾನದಿಂದ ಆತ್ಮದ ಸ್ಥೈರ್ಯವು ಕೂಡ ಹೆಚ್ಚುವುದು ಮಾಸ್ಟರ್ಸ್. ಧ್ಯಾನದಿಂದ ಸಮಸ್ಯೆಗಳು ಇಲ್ಲವಾಗುವುದು. ಧ್ಯಾನ ಮಾಡುವುದರಿಂದ ಯಾವುದೇ ಸಮಸ್ಯೆಗಳು ಕೂಡ ನಮ್ಮಲ್ಲಿ ಇಲ್ಲವಾಗುವುದು. ಧ್ಯಾನದಿಂದ ಧ್ಯಾನದಿಂದ ಸ್ವೀಕಾರ ಮನೋಭಾವ ಪ್ರಾಪ್ತಿಯಾಗುವುದು. ಧ್ಯಾನದಿಂದ ನಮ್ಮಲ್ಲಿ ಸ್ವೀಕಾರ ಮನೋಭಾವ ಕೂಡ ಪ್ರಾಪ್ತಿವಾಗುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಮನಃ ಶಾಂತಿ ದೊರೆಯುವುದು. ಧ್ಯಾನದಿಂದ ಮನಃಶಾಂತಿಯು ಕೂಡ ದೊರೆಯುವುದು. ಧ್ಯಾನದಿಂದ ತಾಳ್ಮೆ ಉಂಟಾಗುವುದು ಮಾಸ್ಟರ್ಸ್. ನಮ್ಮಲ್ಲಿ ತಾಳ್ಮೆ ಅನ್ನೋದು ಕೂಡ ಉಂಟಾಗತ್ತೆ ಮಾಸ್ಟರ್ ಧ್ಯಾನ ಮಾಡುವುದರಿಂದ. ಧ್ಯಾನದಿಂದ ಬಾಂಧವ್ಯ ವೃದ್ಧಿಸುವುದು. ನಾವು ಧ್ಯಾನ ಮಾಡುವುದರಿಂದ ನಮ್ಮ ಬಾಂಧವ್ಯವೂ ಸಹ ವೃದ್ಧಿಯಾಗುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ನಾಯಕತ್ವ ಬೆಳೆಯುವುದು. ಧ್ಯಾನದಿಂದ ನಾಯಕತ್ವವು ಕೂಡ ಬೆಳೆಯುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಉತ್ತಮ ನಿದ್ರೆ ಬರುವುದು. ಧ್ಯಾನದಿಂದ ಉತ್ತಮ ನಿದ್ರೆಯು ಬರುವುದು. ಧ್ಯಾನದಿಂದ ಸಂಸ್ಕಾರ ಸಿಗುವುದು. ಧ್ಯಾನ ಮಾಡುವುದರಿಂದ ನಮಗೆ ಸಂಸ್ಕಾರವು ಕೂಡ ಸಿಗುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಸಂತೋಷ ಸಾಧ್ಯವಾಗುವುದು ಮಾಸ್ಟರ್ಸ್. ಧ್ಯಾನದಿಂದ ಸಂತೋಷವು ಕೂಡ ಸಾಧ್ಯವಾಗುವುದು. ಧ್ಯಾನದಿಂದ ಕರ್ಮ ಕಳೆಯುವುದು. ನಾವು ಧ್ಯಾನ ಮಾಡುವುದರಿಂದ ನಮ್ಮಲ್ಲಿ ನಮ್ಮ ಕರ್ಮಗಳು ಕೂಡ ದೂರವಾಗುತ್ತದೆ ಮಾಸ್ಟರ್ಸ್ ಧ್ಯಾನ ಮಾಡುವುದರಿಂದ. ಧ್ಯಾನದಿಂದ ಪಾಪ ಮರೆಯಾಗುವುದು. ನಾವು ಮಾಡಿರುವಂತ ಕರ್ಮ ಪಾಪವು ಕೂಡ ನಾವು ಧ್ಯಾನದಿಂದ ದೂರ ಮಾಡ್ಕೋಬಹುದು ಮಾಸ್ಟರ್. ಧ್ಯಾನದಿಂದ ಪಾಪವು ಕೂಡ ಮರೆಯಾಗುವುದು. ಧ್ಯಾನದಿಂದ ಸಾಮರ್ಥ್ಯ ಹೆಚ್ಚಾಗುವುದು. ಧ್ಯಾನದಿಂದ ನಮ್ಮ ಸಾಮರ್ಥ್ಯವು ಕೂಡ ಹೆಚ್ಚುವುದು. ಧ್ಯಾನದಿಂದ ದುಶ್ಚಟಗಳು ಕೂಡ ದೂರವಾಗುವುದು. ಧ್ಯಾನದಿಂದ ದುಶ್ಚಟಗಳು ಕೂಡ ದೂರವಾಗುವುದು. ಧ್ಯಾನದಿಂದ ಚಂಚಲ ಮನಸ್ಸು ದೂರವಾಗುವುದು. ಧ್ಯಾನದಿಂದ ಚಂಚಲ ಮನಸ್ಸು ಕೂಡ ದೂರವಾಗುವುದು. ಧ್ಯಾನದಿಂದ ಬುದ್ಧಿ ತೀಕ್ಷ್ಣವಾಗುವುದು. ಧ್ಯಾನದಿಂದ ಬುದ್ಧಿಯು ಕೂಡ ತೀಕ್ಷ್ಣವಾಗುವುದು. ಧ್ಯಾನದಿಂದ ಅಹಂ ಕರಗುವುದು. ಧ್ಯಾನದಿಂದ ನಮ್ಮ ಅಹಂಕಾರ ಕೂಡ ದೂರವಾಗುತ್ತದೆ ಮಾಸ್ಟರ್. ನಮ್ಮಲ್ಲಿ ಅಹಂಕಾರ ಎನ್ನುವುದು ಇರುವುದಿಲ್ಲ. ಧ್ಯಾನದಿಂದ ಸೃಜನಶೀಲತೆ ವೃದ್ಧಿಸುವುದು. ಧ್ಯಾನದಿಂದ ನಮ್ಮ ಸೃಜನಶೀಲತೆ ಕೂಡ ವೃದ್ಧಿಸುವುದು. ಧ್ಯಾನದಿಂದ ಮೌಲ್ಯಗಳು ಹೆಚ್ಚುವುದು. ಧ್ಯಾನದಿಂದ ಮೌಲ್ಯಗಳು ಕೂಡ ಹೆಚ್ಚುವುದು ಮಾಸ್ಟರ್ಸ್. ಧ್ಯಾನದಿಂದ ಆಧ್ಯಾತ್ಮಿಕ ಶಕ್ತಿ ಜಾಗೃತವಾಗುವುದು. ಧ್ಯಾನದಿಂದ ಕೂಡ ನಮ್ಮ ಆಧ್ಯಾತ್ಮಿಕ ಶಕ್ತಿಯು ಕೂಡ ಜಾಗೃತವಾಗುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಭಯ ದೂರವಾಗುವುದು ಮಾಸ್ಟರ್. ಧ್ಯಾನ ಮಾಡುವುದರಿಂದ ನಮ್ಮಲ್ಲಿ ಯಾವುದೇ ರೀತಿಯ ಭಯ ಇರುವುದಿಲ್ಲ ಮಾಸ್ಟರ್. ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ನಾವು ಧೈರ್ಯದಿಂದ ಇರಲು ಇಷ್ಟಪಡುತ್ತೇವೆ ಮಾಸ್ಟರ್. ಯಾಕಂದ್ರೆ ನಮ್ಮಲ್ಲಿ ಧ್ಯಾನ ಇದೆಯಲ್ಲ ಅಂತ ಹೇಳ್ಕೊತೀವಿ ಮಾಸ್ಟರ್. ಆದ್ದರಿಂದ ಧ್ಯಾನದಿಂದ ಭಯವೂ ಕೂಡ ದೂರವಾಗುವುದು. ಧ್ಯಾನದಿಂದ ಬಂಧುತ್ವ ಬೆಳೆಯುವುದು. ಧ್ಯಾನ ಮಾಡುವುದರಿಂದ ನಮ್ಮ ಬಂಧುತ್ವ ಕೂಡ ಬೆಳೆಯುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಆರೋಗ್ಯ ವೃದ್ಧಿಸುವುದು. ಧ್ಯಾನದಿಂದ ನಮ್ಮ ಆರೋಗ್ಯ ಶಕ್ತಿ ಕೂಡ ವೃದ್ಧಿಯಾಗುತ್ತದೆ ಮಾಸ್ಟರ್ಸ್.
ಧ್ಯಾನದಿಂದ ತೃಪ್ತಿ ಸಿಗುವುದು. ಧ್ಯಾನದಿಂದ ತೃಪ್ತಿ ಸಿಗುವುದು. ಹರಿನಾಮವೇ ಚಂದ. ಧ್ಯಾನದಿಂದ ತೃಪ್ತಿ ಸಿಗುವುದು, ಹರಿನಾಮವೇ ಚಂದ ಮಾಸ್ಟರ್ಸ್. ಧ್ಯಾನದಿಂದ ನಿರ್ಧಾರ ಸ್ಪಷ್ಟವಾಗುವುದು. ಧ್ಯಾನದಿಂದ ನಿರ್ಧಾರ ಸ್ಪಷ್ಟವಾಗುವುದು. ಧ್ಯಾನದಿಂದ ಧನಾತ್ಮಕ ಶಕ್ತಿ ಉಂಟಾಗುವುದು. ಧ್ಯಾನ ಮಾಡುವುದರಿಂದ ನಮ್ಮಲ್ಲಿ ಧನಾತ್ಮಕ ಶಕ್ತಿಯು ಕೂಡ ಉಂಟಾಗುವುದು ಮಾಸ್ಟರ್ಸ್. ಧ್ಯಾನದಿಂದ ವಾತಾವರಣ ಶುದ್ಧಿಯಾಗುವುದು. ಧ್ಯಾನದಿಂದ ನಮ್ಮಲ್ಲಿ ನಮ್ಮ ಸುತ್ತಲೂ ಇರುವಂತ ವಾತಾವರಣ ಕೂಡ ನಾವು ಶುದ್ಧಿ ಮಾಡ್ಕೋಬಹುದು ಮಾಸ್ಟರ್ಸ್. ಧ್ಯಾನದಿಂದ ವಾತಾವರಣ ಕೂಡ ಶುದ್ಧಿವಾಗುವುದು. ಧ್ಯಾನದಿಂದ ನಕಾರಾತ್ಮಕ ಗುಣಗಳು ದೂರವಾಗುವುದು. ಧ್ಯಾನದಿಂದ ನಕಾರಾತ್ಮಕ ಗುಣಗಳು ಕೂಡ ದೂರವಾಗುವುದು ಮಾಸ್ಟರ್ಸ್. ಧ್ಯಾನದಿಂದ ದೈಹಿಕ ತರಂಗ ಉಂಟಾಗುವುದು. ಧ್ಯಾನದಿಂದ ದೈಹಿಕ ತರಂಗ ಕೂಡ ಉಂಟಾಗುವುದು. ಧ್ಯಾನದಿಂದ ಉಪಟಗಳು ದೂರವಾಗುವುದು. ಧ್ಯಾನದಿಂದ ಉಪಟಗಳು ದೂರವಾಗುವುದು. ಧ್ಯಾನದಿಂದ ಜಗಳ ಇಲ್ಲವಾಗುವುದು ಮಾಸ್ಟರ್. ಧ್ಯಾನದಿಂದ ಜಗಳ ಇಲ್ಲವಾಗುವುದು. ಧ್ಯಾನದಿಂದ ವಿಭಜನೆ ಇಲ್ಲವಾಗುವುದು. ಧ್ಯಾನದಿಂದ ವಿಭಜನೆ ಇಲ್ಲವಾಗುವುದು ಮಾಸ್ಟರ್ಸ್. ಧ್ಯಾನದಿಂದ ಪ್ರಶಾಂತತೆ ಪ್ರಾಪ್ತಿವಾಗುವುದು. ಧ್ಯಾನದಿಂದ ಪ್ರಶಾಂತತೆ ಪ್ರಾಪ್ತಿವಾಗುವುದು ಮಾಸ್ಟರ್ಸ್. ಧ್ಯಾನದಿಂದ ಖಿನ್ನತೆ ತರುವಾಯವಾಗುವುದು. ಧ್ಯಾನದಿಂದ ಖಿನ್ನತೆ ತರುವಾಯವಾಗುವುದು. ಧ್ಯಾನದಿಂದ ಖಿನ್ನತೆ ತರುವಾಯವಾಗುವುದು. ಧ್ಯಾನದಿಂದ ಆಲೋಚನೆಗಳು ಪರಿವರ್ತನೆವಾಗುವುದು. ಧ್ಯಾನದಿಂದ ಆಲೋಚನೆಗಳು ಪರಿವರ್ತನೆವಾಗುವುದು. ಧ್ಯಾನದಿಂದ ವಿಶ್ರಾಂತಿ ದೊರೆಯುವುದು. ಧ್ಯಾನದಿಂದ ವಿಶ್ರಾಂತಿ ಕೂಡ ದೊರೆಯುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಪರಮಾತ್ಮನ ಸ್ವಾಮಿಷ್ಯ ಸಾಧ್ಯವಾಗುವುದು. ಧ್ಯಾನದಿಂದ ಪರಮಾತ್ಮನ ಸ್ವಾಮಿಷ್ಯ ಸಾಧ್ಯವಾಗುವುದು. ಧ್ಯಾನದಿಂದ ಸುಖ, ಶಾಂತಿ, ನೆಮ್ಮದಿ ಹಾಗೂ ಆನಂದ ದೊರೆಯುವುದು. ಧ್ಯಾನ ಮಾಡುವುದರಿಂದ ನಮಗೆ ಸುಖ, ಶಾಂತಿ, ನೆಮ್ಮದಿ ಹಾಗೂ ಆನಂದ ದೊರೆಯುವುದು ಮಾಸ್ಟರ್ಸ್. ಧ್ಯಾನದಿಂದ ಪ್ರಾಣಶಕ್ತಿ ಹೆಚ್ಚುವುದು. ಧ್ಯಾನದಿಂದ ನಮ್ಮ ಪ್ರಾಣಶಕ್ತಿಯು ಕೂಡ ಹೆಚ್ಚು ಮಾಡ್ಕೋಬಹುದು ಮಾಸ್ಟರ್ಸ್. ಧ್ಯಾನದಿಂದ ದೇಹದ ಕೋಪಗಳು ಬಲಗೊಳ್ಳುವುದು. ಧ್ಯಾನದಿಂದ ದೇಹದ ಕೋಶಗಳು, ಕೋಪಗಳು ಅಲ್ಲ ಮಾಸ್ಟರ್ಸ್, ಧ್ಯಾನದಿಂದ ದೇಹದ ಕೋಶಗಳು ಬಲಗೊಳ್ಳುವುದು.
ಧ್ಯಾನದಿಂದ ಅರಿವು ಹೆಚ್ಚುವುದು. ಧ್ಯಾನದಿಂದ ಅರಿವು ಹೆಚ್ಚುವುದು. ಧ್ಯಾನದಿಂದ ಮಾನವ ಸದ್ಗುಣ ಹೆಚ್ಚುವುದು. ಧ್ಯಾನದಿಂದ ಮಾನವ ಸದ್ಗುಣ ಹೆಚ್ಚುವುದು. ಧ್ಯಾನದಿಂದ ಆಸೆಗಳು ದೂರವಾಗುವುದು ಮಾಸ್ಟರ್. ಧ್ಯಾನ ಮಾಡುವುದರಿಂದ ನಮ್ಮಲ್ಲಿ ಯಾವುದೇ ರೀತಿಯ ಆಸೆ ಎನ್ನುವುದು ಇರುವುದಿಲ್ಲ ಮಾಸ್ಟರ್ಸ್. ಧ್ಯಾನ ಮಾಡುವುದರಿಂದ ನಮ್ಮಲ್ಲಿರುವಂತಹ ಆಸೆಗಳನ್ನು ಕೂಡ ನಾವು ಕಡಿಮೆ ಮಾಡ್ಕೋಬಹುದು ಮಾಸ್ಟರ್ ಧ್ಯಾನ ಮಾಡುವುದರಿಂದ. ಧ್ಯಾನದಿಂದ ಜ್ಞಾನ ವೃದ್ಧಿಸುವುದು. ಧ್ಯಾನದಿಂದ ಜ್ಞಾನವು ಕೂಡ ವೃದ್ಧಿ ಮಾಡ್ಕೋಬಹುದು ಮಾಸ್ಟರ್. ನಾವು ಧ್ಯಾನ ಮಾಡುವುದರಿಂದ ನಮ್ಮಲ್ಲಿ ಜ್ಞಾನ ಶಕ್ತಿಯು ಕೂಡ ವೃದ್ಧಿ ಆಗತ್ತೆ ಮಾಸ್ಟರ್. ಮೊದಲಲ್ಲಿ ನಮ್ಮಲ್ಲಿ ಆತ್ಮಜ್ಞಾನ ಅನ್ನೋದು ಇರ್ಬೇಕು. ಆತ್ಮಜ್ಞಾನದಿಂದ ಎಲ್ಲ ಜ್ಞಾನವು ಕೂಡ ಹೆಚ್ಚಾಗುತ್ತೆ ಮಾಸ್ಟರ್. ಧ್ಯಾನದಿಂದ ಸೃಷ್ಟಿಯ ರಹಸ್ಯ ತಿಳಿಯುವುದು. ಧ್ಯಾನದಿಂದ ಸೃಷ್ಟಿಯ ರಹಸ್ಯ ಕೂಡ ನಮಗೆ ತಿಳಿಯುವುದು ಮಾಸ್ಟರ್ಸ್. ಧ್ಯಾನದಿಂದ ಲೌಕಿಕ ಕಾಮನಗಳು ನಾಶವಾಗುವುದು. ಧ್ಯಾನದಿಂದ ಲೌಕಿಕ ಕಾಮಗಳು ಕೂಡ ನಾಶವಾಗುವುದು. ಧ್ಯಾನದಿಂದ ಶರಣಾಗತಿ ಭಾವ ಉಂಟಾಗುವುದು. ಧ್ಯಾನದಿಂದ ಶರಣಾಗತಿ ಭಾವವು ಕೂಡ ಉಂಟಾಗುವುದು ಮಾಸ್ಟರ್ಸ್. ಧ್ಯಾನದಿಂದ ಜೀವನ ಶೈಲಿ ಬದಲಾಗುವುದು. ಧ್ಯಾನ ಮಾಡುವುದರಿಂದ ನಮ್ಮ ಜೀವನ ಶೈಲಿ ಕೂಡ ಬದಲಾಗುತ್ತೆ ಮಾಸ್ಟರ್ಸ್. ಧ್ಯಾನದಿಂದ ದುರ್ಬಲತೆ ದೂರವಾಗುವುದು. ಧ್ಯಾನದಿಂದ ದುರ್ಬಲತೆ ದೂರವಾಗುವುದು. ಧ್ಯಾನದಿಂದ ನಡವಳಿಕೆ ಉತ್ತಮವಾಗುವುದು. ಧ್ಯಾನದಿಂದ ನಮ್ಮ ನಡವಳಿಕೆ ಕೂಡ ಉತ್ತಮವಾಗುವುದು. ಧ್ಯಾನದಿಂದ ಸತ್ವ ವೃದ್ಧಿಯಾಗುವುದು. ಧ್ಯಾನದಿಂದ ಸತ್ವ ವೃದ್ಧಿಯಾಗುವುದು. ಧ್ಯಾನದಿಂದ ಧಾರ್ಮಿಕ ಪ್ರಜ್ಞೆ ಜಾಗೃತವಾಗುವುದು. ಧ್ಯಾನದಿಂದ ಧಾರ್ಮಿಕ ಪ್ರಜ್ಞೆ ಜಾಗೃತವಾಗುವುದು. ಧ್ಯಾನದಿಂದ ಸಂಪ್ರದಾಯ ಪ್ರಾಪ್ತಿವಾಗುವುದು. ಧ್ಯಾನದಿಂದ ಸಂಪ್ರದಾಯ ಕೂಡ ಪ್ರಾಪ್ತಿವಾಗುತ್ತೆ ಮಾಸ್ಟರ್ಸ್. ಧ್ಯಾನದಿಂದ ಆತ್ಮದ ಭಕ್ತಿ ಭಾವ ಮೂಡುವುದು. ಧ್ಯಾನದಿಂದ ನಮಗೆ ಆತ್ಮದ ಭಕ್ತಿ ಭಾವ ಕೂಡ ಮೂಡುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಸನ್ಮಾರ್ಗ ದೊರೆಯುವುದು. ಧ್ಯಾನದಿಂದ ಸನ್ಮಾರ್ಗವು ಕೂಡ ದೊರೆಯುತ್ತದೆ. ಧ್ಯಾನದಿಂದ ಸಾಂಸ್ಕೃತಿಕ ಉನ್ನತಿ ಸಿಗುವುದು. ಧ್ಯಾನದಿಂದ ಸಾಂಸ್ಕೃತಿಕ ಉನ್ನತಿ ಕೂಡ ಸಿಗುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಭವ ಬಂಧವ ಕಳೆಯುವುದು.
ಭೇದ ಭವ ಬಂಧವ ಕಳೆಯುವುದು. ಧ್ಯಾನದಿಂದ ಸ್ವಯಂ ದೈವಿ ಸ್ವರೂಪ ಕಾಣುವುದು. ಧ್ಯಾನದಿಂದ ಸ್ವಯಂ ದೈವಿ ಸ್ವರೂಪ ಕಾಣುವುದು. ಧ್ಯಾನದಿಂದ ಜೀವನ ಸಾರ ಅರಿಯುವುದು. ಧ್ಯಾನದಿಂದ ನಮ್ಮ ಜೀವನ ಸಾರವನ್ನು ಅರಿಯುವುದು. ಧ್ಯಾನದಿಂದ ಗುರು ಕಾರುಣ್ಯ ಸಾಧ್ಯವಾಗುವುದು. ಧ್ಯಾನದಿಂದ ನಮಗೆ ಗುರು ಕಾರುಣ್ಯ ಸಾಧ್ಯವಾಗುವುದು. ಧ್ಯಾನದಿಂದ ಭೂತ ಬಾರೆ ಇಲ್ಲವಾಗುವುದು. ಧ್ಯಾನದಿಂದ ಭೂತ ಬಾರೆ ಇಲ್ಲವಾಗುವುದು. ಧ್ಯಾನದಿಂದ ಕಾಮ ಕ್ರೋಧಾವಿಗಳು ದೂರವಾಗುವುದು. ಧ್ಯಾನದಿಂದ ಕಾಮ ಕ್ರೋಧಾವಿಗಳು ದೂರವಾಗುವುದು. ಧ್ಯಾನದಿಂದ ಕೃತಜ್ಞತೆ ಭಾವ ಮೂಡುವುದು. ಧ್ಯಾನದಿಂದ ನಮ್ಮಲ್ಲಿ ಕೃತಜ್ಞತೆ ಎನ್ನುವ ಭಾವವು ಕೂಡ ಮೂಡುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಭವರೋಗ ನಾಶವಾಗುವುದು. ಧ್ಯಾನದಿಂದ ಭವ ರೋಗವು ಕೂಡ ನಾಶವಾಗುವುದು ಮಾಸ್ಟರ್ಸ್. ಧ್ಯಾನದಿಂದ ಅಂತಃಕರಣ ಶುದ್ಧಿವಾಗುವುದು. ಧ್ಯಾನದಿಂದ ನಮ್ಮಲ್ಲಿ ಅಂತಃಕರಣವು ಕೂಡ ಶುದ್ಧಿವಾಗತ್ತೆ ಮಾಸ್ಟರ್ಸ್. ಧ್ಯಾನದಿಂದ ವಿವೇಕ ಜಾಗೃತವಾಗುವುದು. ಧ್ಯಾನದಿಂದ ನಮ್ಮಲ್ಲಿ ವಿವೇಕ ಜಾಗೃತವಾಗುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ದುಃಖ ಸ್ವಪ್ನ ದೂರವಾಗುವುದು. ಧ್ಯಾನದಿಂದ ಇಷ್ಟಾರ್ಥ ಸಿದ್ಧಿಯಾಗುವುದು. ಧ್ಯಾನದಿಂದ ಇಷ್ಟಾರ್ಥ ಕೂಡ ಸಿದ್ಧಿಯಾಗುವುದು. ಧ್ಯಾನದಿಂದ ವೈರಾಗ್ಯ ಪ್ರಾಪ್ತಿಯಾಗುವುದು. ಧ್ಯಾನದಿಂದ ವೈರಾಗ್ಯ ಪ್ರಾಪ್ತಿವಾಗುವುದು. ಧ್ಯಾನದಿಂದ ಅಪೇಕ್ಷೆಗಳು ಇಲ್ಲವಾಗುವುದು. ಧ್ಯಾನದಿಂದ ನಮ್ಮಲ್ಲಿ ಅಪೇಕ್ಷೆಗಳು ಕೂಡ ಇಲ್ಲವಾಗುವುದು. ಧ್ಯಾನದಿಂದ ಬ್ರಹ್ಮಜ್ಞಾನ ಉಂಟಾಗುವುದು. ಧ್ಯಾನದಿಂದ ಬ್ರಹ್ಮಜ್ಞಾನವು ಕೂಡ ಉಂಟಾಗತ್ತೆ ಮಾಸ್ಟರ್ಸ್. ಧ್ಯಾನದಿಂದ ಸಂಸಾರ ದೋಹ ದೂರವಾಗುವುದು. ಧ್ಯಾನದಿಂದ ನಮ್ಮ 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 ಸಂಸಾರದಲ್ಲಿ ದೋಹ ಕೂಡ ದೂರವಾಗುವುದು. ಧ್ಯಾನದಿಂದ ವಿರಕ್ತಿ ಭಾವ ಮೂಡುವುದು. ಧ್ಯಾನದಿಂದ ವಿರಕ್ತಿ ಭಾವ ಮೂಡುವುದು. ಧ್ಯಾನದಿಂದ ಮನಸ್ಸಿನ ಪ್ರವಾಹ ಕಡಿಮೆವಾಗುವುದು. ಧ್ಯಾನದಿಂದ ಮನಸ್ಸಿನ ಪ್ರವಾಹ ಕೂಡ ಕಡಿಮೆವಾಗುವುದು. ಧ್ಯಾನದಿಂದ ಸತ್ಕರ್ಮ ಉಂಟಾಗುವುದು. ಧ್ಯಾನದಿಂದ ಸತ್ಕರ್ಮ ಉಂಟಾಗುವುದು. ಧ್ಯಾನದಿಂದ ಆತ್ಮ ಪ್ರೇಮ ಹೆಚ್ಚುವುದು. ಧ್ಯಾನದಿಂದ ಆತ್ಮ ಪ್ರೇಮ ಹೆಚ್ಚುವುದು. ಧ್ಯಾನದಿಂದ ಏಕಾಂತ ಮೌನ ಸಿದ್ಧಿಸುವುದು. ಧ್ಯಾನದಿಂದ ಏಕಾಂತ ಮೌನ ಸಿದ್ಧಿಸುವುದು.
ಧ್ಯಾನದಿಂದ ಅಸೋಹೆ ಇಲ್ಲವಾಗುವುದು. ಧ್ಯಾನದಿಂದ ನಮ್ಮಲ್ಲಿ ಅಸೋಹೆ ಕೂಡ ಇಲ್ಲವಾಗುವುದು ಮಾಸ್ಟರ್ಸ್. ಧ್ಯಾನದಿಂದ ನಿರ್ವಿಕಾರ ಸ್ಥಿತಿ ಸಿಗುವುದು. ಧ್ಯಾನದಿಂದ ನಿರ್ವಿಕಾರ ಸ್ಥಿತಿ ಸಿಗುವುದು. ಧ್ಯಾನದಿಂದ ಜನನ ಮರಣ ಚಕ್ರದ ಬಿಡುಗಡೆ ಸಿಗುವುದು. ಧ್ಯಾನದಿಂದ ನಮಗೆ ಜನನ ಮರಣ ಚಕ್ರದ ಬಿಡುಗಡೆ ಸಿಗುವುದು. ಧ್ಯಾನದಿಂದ ಆಯುಷ್ಯ ವೃದ್ಧಿಸುವುದು. ಧ್ಯಾನದಿಂದ ಶ್ರೇಯಸ್ಸು ಉಂಟಾಗುವುದು. ಧ್ಯಾನದಿಂದ ನಮ್ಮ ಆಯುಷ್ಯವು ಕೂಡ ನಾವು ವೃದ್ಧಿ ಮಾಡ್ಕೋಬಹುದು ಮಾಸ್ಟರ್ಸ್. ಮತ್ತು ಧ್ಯಾನದಿಂದ ಶ್ರೇಯಸ್ಸು ಕೂಡ ಉಂಟಾಗುವುದು. ನಮ್ಮ ಆಯುಷ್ಯು ಶ್ರೇಯಸ್ಸು ಕೂಡ ಧ್ಯಾನದಿಂದ ಉಂಟಾಗುತ್ತೆ ಮಾಸ್ಟರ್ಸ್. ಧ್ಯಾನದಿಂದ ಮನೋವಿಕಾಸವಾಗುವುದು. ಧ್ಯಾನದಿಂದ ಮನೋವು ಕೂಡ ವಿಕಾಸವಾಗುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಸಮೃದ್ಧಿ ಉಂಟಾಗುವುದು. ಧ್ಯಾನದಿಂದ ಸಮೃದ್ಧಿ ಉಂಟಾಗುವುದು. ಧ್ಯಾನದಿಂದ ಸಕಲ ಸತ್ಕರ್ಮ ಪ್ರಾಪ್ತಿವಾಗುವುದು. ಧ್ಯಾನದಿಂದ ಸಕಲ ಸತ್ಕರ್ಮ ಪ್ರಾಪ್ತಿವಾಗುವುದು. ಧ್ಯಾನದಿಂದ ಸಕಲ ಸುಕೃತ ಪ್ರಾಪ್ತಿವಾಗುವುದು. ಧ್ಯಾನದಿಂದ ಕತ್ತಲೆ ಮಾಯವಾಗುವುದು. ಧ್ಯಾನದಿಂದ ಕತ್ತಲೆಯಾದಂತಹ ನಮ್ಮ ಬದುಕನ್ನು ಕೂಡ ಧ್ಯಾನ ಮಾಯ ಮಾಡುತ್ತದೆ. ಧ್ಯಾನದಿಂದ ಸಕಲ ದುಷ್ಕೃತ ದೂರವಾಗುವುದು. ಧ್ಯಾನದಿಂದ ಸೇವಾ ಮನೋಭಾವ ಬೆಳೆಯುವುದು. ಧ್ಯಾನದಿಂದ ನಮ್ಮಲ್ಲಿ ಸೇವಾ ಮನೋಭಾವ ಕೂಡ ಬೆಳೆಯುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ಸತ್ಯ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರ ಉಂಟಾಗುವುದು. ಧ್ಯಾನದಿಂದ ನಮ್ಮಲ್ಲಿ ಸತ್ಯ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರ ಉಂಟಾಗುತ್ತದೆ ಮಾಸ್ಟರ್ಸ್. ಇವು ಧ್ಯಾನದಿಂದ 100 ಲಾಭಗಳು ಮಾಸ್ಟರ್ಸ್. ಮತ್ತು ನಾವು ಧ್ಯಾನ ಮಾಡುವುದರಿಂದ ನಮ್ಮಲ್ಲಿರುವ ನಿರ್ವಿಚಾರ ಸ್ಥಿತಿ, ನಾವು ಸೇವನೆ ಮಾಡುವಂತಹ ಮಾಂಸಾಹಾರ, ಸಿಗರೆಟ್ ಸೇವನೆ, ಸರಾಯಿ ಸೇವನೆ, ಎಲ್ಲವೂ ಕೂಡ ನಿಂತು ಹೋಗುತ್ತದೆ ಮಾಸ್ಟರ್. ಧ್ಯಾನ ಮಾಡುವುದರಿಂದ ನಮ್ಮನ್ನು ಬಿಟ್ಟು ಅವು ಹೋಗ್ಬಿಡುತ್ತೆ ಮಾಸ್ಟರ್. ನಾವು ಧ್ಯಾನ ಮಾಡುವುದರಿಂದ ಕ್ರಮೇಣ ಮಾಂಸಾಹಾರ ಕೂಡ ದೂರ ಮಾಡ್ಕೋಬಹುದು ಮಾಸ್ಟರ್.
ನಾವು ಧ್ಯಾನ ಮಾಡುವುದರಿಂದ ಮೋಸ ಮಾಡುವುದು ಕೂಡ ನಿಲ್ಲುತ್ತದೆ ಮಾಸ್ಟರ್. ಇನ್ನೊಬ್ಬರಿಗೆ ಮೋಸ ಮಾಡುವುದು ಕೂಡ ನಿಲ್ಲುತ್ತದೆ ಮಾಸ್ಟರ್. ಇನ್ನೊಬ್ಬರ ಬೆನ್ನ ಹಿಂದೆ ಮಾತನಾಡುವುದು ಸಹ ಧ್ಯಾನದಿಂದ ನಿಂತು ಹೋಗುತ್ತದೆ ಮಾಸ್ಟರ್ಸ್. ನಮ್ಮ ತಪ್ಪುಗಳನ್ನು ಬಿಟ್ಟು ಇನ್ನೊಬ್ಬರ ತಪ್ಪುಗಳನ್ನು ಹುಡುಕುವುದು ಸಹ, ನಮ್ಮಲ್ಲಿರುವಂತಹ ತಪ್ಪು ದೋಷಗಳನ್ನು ಬಿಟ್ಟು ನಾವು ಇನ್ನೊಬ್ಬರ ತಪ್ಪುಗಳನ್ನು ಹುಡುಕುವುದು ಸಹ ಬಂದಾಗುತ್ತದೆ ಮಾಸ್ಟರ್ಸ್. ಮನುಷ್ಯ ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು, ಮನುಷ್ಯ ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಮಾಡುವುದು ಸಹ ಬಂದಾಗುತ್ತೆ ಮಾಸ್ಟರ್ಸ್. ಅರ್ಧ ತಾಸು ಧ್ಯಾನ ಮಾಡಲೇಬೇಕು. ಧ್ಯಾನ ಮಾಡುವುದರಿಂದ ನಿಮ್ಮೊಳಗಿನ ಎಲ್ಲಾ ದುರ್ಗುಣಗಳು, ನಿಮ್ಮೊಳಗಿನ ಧ್ಯಾನ ಮಾಡುವುದರಿಂದ ನಿಮ್ಮೊಳಗಿರುವ ಎಲ್ಲಾ ದುರ್ಗುಣಗಳನ್ನು ಹೊರಗೆಳೆದು ನಾಶಪಡಿಸುವ ಶಕ್ತಿ ಸಾಮರ್ಥ್ಯ ಧ್ಯಾನದಲ್ಲಿದೆ ಮಾಸ್ಟರ್. ಅದಕ್ಕೆ ಹೇಳ್ತಾರೆ ಮಾಸ್ಟರ್, ಕೋಟಿ ಸಲ ಪೂಜೆ ಮಾಡುವಕ್ಕಿಂತ ಒಂದು ಶ್ಲೋಕ ಸಮ. ಕೋಟಿ ಸಲ ಪೂಜೆ ಮಾಡುವಕ್ಕಿಂತ ಒಂದು ಶ್ಲೋಕ ಸಮ. ಕೋಟಿ ಶ್ಲೋಕಕ್ಕಿಂತ ಒಂದು ಜಪ ಸಮ. ಕೋಟಿ ಶ್ಲೋಕಕ್ಕಿಂತ ಒಂದು ಜಪ ಸಮ. ಕೋಟಿ ಜಪಕ್ಕಿಂತ ಒಂದು ಗಂಟೆ ಒಂದು ತಾಸು ಧ್ಯಾನಕ್ಕೆ ಸಮ ಎಂದು ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣ ಅವರು ಹೇಳಿದ್ದಾರೆ ಮಾಸ್ಟರ್ಸ್. ಧ್ಯಾನದ ಪ್ರಯೋಜನಗಳು. ಧ್ಯಾನವು ಹೆಚ್ಚು ಒತ್ತಡ ಆಧುನಿಕ ಕಾಲದಲ್ಲಿ ಜನಪ್ರಿಯವಾಗಿದೆ. ಏಕೆಂದರೆ ಇದು ಸಕಾರಾತ್ಮಕ ಮನಸ್ಥಿತಿ, ಆರೋಗ್ಯಕರ ನಿದ್ರೆಯ ಮಾದರಿಗಳು, ಸ್ವಯಂ ಶಿಸ್ತು ಮತ್ತು ಹೆಚ್ಚಿನ ನೋವು ಸಹಿಷ್ಣುತೆಯನ್ನು ಉತ್ತೇಜಿಸುತ್ತದೆ. ಮೊದಲ ಪ್ರಯೋಜನ ಇಲ್ಲಿದೆ ಮಾಸ್ಟರ್ಸ್, ಒತ್ತಡ ಕಡಿಮೆ ಮಾಡುವುದು ಹೇಗೆ? ಜನರು ಧ್ಯಾನವನ್ನು ಪ್ರಾರಂಭಿಸಲು ಸಾಮಾನ್ಯ ಕಾರಣವೆಂದರೆ ಒತ್ತಡವನ್ನು ಕಡಿಮೆ ಮಾಡುವುದು. ಜನರು ಧ್ಯಾನವನ್ನು ಪ್ರಾರಂಭಿಸಲು ಸಾಮಾನ್ಯ ಕಾರಣವೆಂದರೆ ಒತ್ತಡ ಕಡಿಮೆ ಮಾಡಿಕೊಳ್ಳುವುದು. ನಿರ್ಮಿಷಯ ಪ್ರಕಾರ ಧ್ಯಾನವು ನಿಜವಾಗಿಯೂ ಕೆಲಸ ಮಾಡುತ್ತದೆ. ನೀವು ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಒತ್ತಡಕ್ಕೊಳಗಾದಾಗ ಕಾರ್ಟಿಸೋಲ್ ಎಂಬ ಒತ್ತಡ ಹಾರ್ಮೋನ್ ನಿಮ್ಮ ದೇಹದಲ್ಲಿ ಹೆಚ್ಚಾಗುತ್ತದೆ. ಇಲ್ಲದೆ ಇದು ಸೈಟೋಕಿನ್ಸ್ ಎಂಬ ಉರಿಯೂತದ ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತದೆ ಮಾಸ್ಟರ್ಸ್. ಇದು ಹೆಚ್ಚು ಕಾಲ ಮುಂದುವರಿದರೆ ಅದು ನಿಮ್ಮನ್ನು ಆತಂಕ ಮತ್ತು ಖಿನ್ನತೆಗೆ ಒಳಪಡಿಸಬಹುದು. ಆತಂಕ ಖಿನ್ನತೆಗೆ ಒಳಪಡಿಸಬಹುದು ಮಾಸ್ಟರ್ಸ್. ನಿಮ್ಮ ರಕ್ತದೊತ್ತಡವನ್ನು ಹೆಚ್ಚಿಸಬಹುದು ಮತ್ತು ಮಾನಸಿಕ ಮಂಜು ಮತ್ತು ಆಯಾಸವನ್ನು ಉಂಟು ಮಾಡಬಹುದು ಮಾಸ್ಟರ್ಸ್. ಮತ್ತೊಂದು 8 ವಾರಗಳ ಅಧ್ಯಯನದಲ್ಲಿ ಸಾವಧಾನತೆ ಧ್ಯಾನವು ಒತ್ತಡದಿಂದ ಉಂಟಾಗುವುದು ಉರಿಯೂತನವನ್ನು ಕಡಿಮೆ ಮಾಡುತ್ತದೆ ಎಂದು ಹೇಳಲಾಗಿದೆ ಮಾಸ್ಟರ್. ಆತಂಕವನ್ನು ನಿಯಂತ್ರಿಸುತ್ತದೆ. ನಮ್ಮ ಆತಂಕವು ಕೂಡ ಧ್ಯಾನದಿಂದ ನಿಯಂತ್ರಿಸುತ್ತದೆ ಮಾಸ್ಟರ್. ಇಂದಿನ ಜೀವನ ಶೈಲಿಯಲ್ಲಿ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಒತ್ತಡವು ಬಹಳಷ್ಟು ಜನರಲ್ಲಿ ಒತ್ತಡವನ್ನು ಉಂಟು ಮಾಡುತ್ತದೆ. ಧ್ಯಾನವು ಉತ್ತಮ ಒತ್ತಡ ನಿವಾರಣೆಯಾಗಿದೆ. ಧ್ಯಾನವು ಉತ್ತಮ ಒತ್ತಡ ನಿವಾರಣೆಯಾಗಿದೆ. ಅಂದರೆ ಧ್ಯಾನ ಮಾಡುವವರು ಆತಂಕವನ್ನು ಉತ್ತಮವಾಗಿ ನಿಭಾಯಿಸಬಹುದು. ಧ್ಯಾನ ಮಾಡುವವರು ಉತ್ತಮ ಆತಂಕವನ್ನು ನಿಭಾಯಿಸಬಹುದು ಮಾಸ್ಟರ್ಸ್. ಮೇಟಾ ವಿಶ್ಲೇಷಣೆ ಪ್ರಕಾರ ಸುಮಾರು 1300 ವಯಸ್ಕರು ಒತ್ತಡವನ್ನು ಕಡಿಮೆ ಮಾಡಲು ಧ್ಯಾನವು ಉತ್ತಮ ಮಾರ್ಗವಾಗಿದೆ ಎಂದು ಕಂಡುಕೊಂಡಿದ್ದಾರೆ. ಹೆಚ್ಚು ಮುಖ್ಯವಾಗಿ ಈ ಜನರು ಹೆಚ್ಚಿನ ಮಟ್ಟದ ಆತಂಕವನ್ನು ಹೊಂದಿದ್ದರು. ಸ್ವಯಂ ಜಾಗೃತಿಯನ್ನು ಹೆಚ್ಚಿಸುತ್ತದೆ ಮಾಸ್ಟರ್. ನಮ್ಮಲ್ಲಿ ಸ್ವಯಂ ಜಾಗೃತಿ ಕೂಡ ಹೆಚ್ಚು ಮಾಡುತ್ತದೆ ಮಾಸ್ಟರ್ ಧ್ಯಾನ. ಧ್ಯಾನವು ನಿಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಧ್ಯಾನವು ನಮ್ಮನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ನಮಗೆ ಧ್ಯಾನ ಸಹಾಯ ಮಾಡುತ್ತದೆ ಮತ್ತು ಇದು ಧ್ಯಾನದ ಪ್ರಯೋಜನಗಳಲ್ಲಿ ಒಂದಾಗಿದೆ. ಮಾಸ್ಟರ್ಸ್. ಸ್ವಯಂ ವಿಚಾರಣೆಯು ಧ್ಯಾನದ ಒಂದು ರೂಪವಾಗಿದ್ದು ಅದು ಸ್ವಯಂ ಅನ್ವೇಷಣೆಗೆ ಸಹಾಯ ಮಾಡುತ್ತದೆ. ಸ್ವಯಂ ಸೋಲಿಸುವ ಮತ್ತು ಹಾನಿಕಾರಕ ಆಲೋಚನೆಗಳನ್ನು ಗುರುತಿಸಲು ನಿಮಗೆ ಸಹಾಯ ಮಾಡುವ ಧ್ಯಾನದ ಇತರ ರೂಪಗಳಿವೆ. ನಕಾರಾತ್ಮಕ ಆಲೋಚನೆಗಳ ಮಾದರಿಯನ್ನು ಕಂಡುಹಿಡಿಯುವುದು ಮತ್ತು ಅವುಗಳನ್ನು ರಚನಾತ್ಮಕ ಮಾದರಿಗಳಾಗಿ ಬದಲಾಯಿಸುವುದು ಇದರ ಹಿಂದಿನ ಆಲೋಚನೆಯಾಗಿದೆ ಮಾಸ್ಟರ್ಸ್. ವಯಸ್ಸಿಗೆ ಸಂಬಂಧಿಸಿದ ಮೆಮೊರಿ ನಷ್ಟವನ್ನು ಕಡಿಮೆ ಮಾಡಬಹುದು ಮಾಸ್ಟರ್. ಗಮನದ ವ್ಯಾಪ್ತಿಯನ್ನು ಹೆಚ್ಚಿಸುತ್ತದೆ ಮಾಸ್ಟರ್. ಧ್ಯಾನದಿಂದ ಗಮನದ ವ್ಯಾಪ್ತಿ ಕೂಡ ಹೆಚ್ಚಾಗುತ್ತೆ ಮಾಸ್ಟರ್ಸ್. ದಯೆ ಉಂಟು ಮಾಡಬಹುದು ಮಾಸ್ಟರ್. ನಮ್ಮಲ್ಲಿ ದಯೆಯು ಕೂಡ ಉಂಟಾಗುತ್ತೆ ಮಾಸ್ಟರ್. ನಿಮ್ಮ ಬಗ್ಗೆ ಮತ್ತು ಇತರರ ಬಗ್ಗೆ ಸಕಾರಾತ್ಮಕ ಭಾವನೆಗಳನ್ನು ಹೆಚ್ಚಿಸುವ ಹಲವಾರು ರೀತಿಯ ಧ್ಯಾನಗಳಿವೆ. ಅಂತಹ ಒಂದು ರೀತಿಯ ಧ್ಯಾನವೆಂದರೆ ಗುಡಾಕೇಶ ಧ್ಯಾನ ಹೆಸರಾಗಿದೆ ಮಾಸ್ಟರ್ಸ್. ಇದು ಮೊದಲು ನಿಮ್ಮ ಕಡೆಗೆ ರೀತಿಯ ಭಾವನೆಗಳು ಮತ್ತು ಆಲೋಚನೆಗಳೊಂದಿಗೆ ಪ್ರಾರಂಭವಾಗುತ್ತದೆ ಮಾಸ್ಟರ್ಸ್. ನಿದ್ರೆಯನ್ನು ಸುಧಾರಿಸುತ್ತದೆ ಮಾಸ್ಟರ್ಸ್. ಧ್ಯಾನದಿಂದ ನಿದ್ರೆಯು ಕೂಡ ಸುಧಾರವಾಗುತ್ತದೆ ಮಾಸ್ಟರ್.
ಧ್ಯಾನದ 5 ಪ್ರಯೋಜನಗಳು ಇದಾವೆ ಮಾಸ್ಟರ್. ನಾವು ಪ್ರತಿದಿನ ಧ್ಯಾನ ಮಾಡಿದರೆ ಏನಾಗುತ್ತದೆ? ನೀವು ಪ್ರತಿದಿನ ಧ್ಯಾನ ಮಾಡಿದರೆ ನಿಮ್ಮ ಕೆಲಸದಲ್ಲಿ ಉತ್ತಮ ಕಾರ್ಯನಿರ್ವಹಿಸಬಹುದು. ನಾವು ಪ್ರತಿದಿನ ಧ್ಯಾನ ಮಾಡುವುದರಿಂದ ನಮ್ಮ ಯಾವುದೇ ಕೆಲಸವಾಗಲಿ, ಯಾವುದೇ ಕಷ್ಟಕರ ಕೆಲಸವಾಗಲಿ ಮಾಸ್ಟರ್, ಉತ್ತಮವಾಗಿ ನಾವು ಕಾರ್ಯನಿರ್ವಹಿಸಬಹುದು ಮಾಸ್ಟರ್. ಧ್ಯಾನ ನಮ್ಮಲ್ಲಿ ಇದ್ರೆ ಯಾವುದಕ್ಕೆ ಹೆದರುವಂತ ಇದಿಲ್ಲ ಮಾಸ್ಟರ್. ನಾವು ಯಾವುದೇ ಕೆಲಸ, ಕಷ್ಟಕರ ಕೆಲಸವಾದರೂ ನಾವು ಧ್ಯಾನದಿಂದ ಎದುರಿಸಬಹುದು ಮಾಸ್ಟರ್. ಅಷ್ಟು ಧ್ಯಾನದಲ್ಲಿ ಶಕ್ತಿ ಇದೆ ಮಾಸ್ಟರ್. ಅದಕ್ಕೆ ಹೇಳ್ತಾರೆ ಧ್ಯಾನ ಮಾಡ್ಲೇಬೇಕು ಅಂತ. ಧ್ಯಾನವು ಗಮನ ಮತ್ತು ಗಮನವನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಬಹುಕಾರ್ಯ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಎಂದು ಅನೇಕ ಅಧ್ಯಯನಗಳು ಹೇಳುತ್ತವೆ ಮಾಸ್ಟರ್. ಇದು ನಕಾರಾತ್ಮಕ ಆಲೋಚನೆಗಳಿಂದ ನಮ್ಮ ಮನಸ್ಸು ತೆರವುಗೊಳಿಸುತ್ತದೆ ಮತ್ತು ನಮಗೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ ಮಾಸ್ಟರ್. ನಮ್ಮನ್ನು ಕೇಂದ್ರೀಕರಿಸಲು ಸಹ ಕೂಡ ಧ್ಯಾನ ಸಹಾಯ ಮಾಡುತ್ತದೆ ಮಾಸ್ಟರ್. ಧ್ಯಾನವು ಎಷ್ಟು ಕಾಲ ಉಳಿಯಬೇಕು? ಆರಂಭಿಕವಾಗಿ 10 ನಿಮಿಷಗಳ ಧ್ಯಾನ ಸಾಕು. ಆದರೆ ನೀವು ಹೆಚ್ಚು ಶಾಂತತೆ ಮತ್ತು ಏಕಾಗ್ರತೆ ಬಯಸಿದರೆ 30 ನಿಮಿಷಗಳ ಧ್ಯಾನವು ಉತ್ತಮವಾಗಿರುತ್ತದೆ. ಯಾರಿಗೆ ಧ್ಯಾನ ಗೊತ್ತಿರ್ಲಿಲ್ಲ ಮಾಸ್ಟರ್, ಫಸ್ಟಿಗೆ ಧ್ಯಾನ ಮಾಡ್ತಾರಲ್ಲ ಅವ್ರಿಗೆ, ಪ್ರತಿ ಫಸ್ಟ್ ಧ್ಯಾನ ಸ್ಟಾರ್ಟ್ ಮಾಡ್ತಾರಲ್ಲ ಅವ್ರಿಗೆ ನಾವು ಅರ್ಧ ತಾಸಾದ್ರೂ ಧ್ಯಾನ ಮಾಡ್ಲೇಬೇಕು ಅಂತ ಹೇಳ್ಬೇಕು ಮಾಸ್ಟರ್. 5 ನಿಮಿಷ 10 ನಿಮಿಷ ಅಂದ್ರೆ ಆಗಲ್ಲ ಮಾಸ್ಟರ್, ಅವರು ಅರ್ಧ ತಾಸಾದ್ರೂ ಧ್ಯಾನ ಮಾಡ್ಲೇಬೇಕು ಮಾಸ್ಟರ್. ಕಾಲಾನಂತರದಲ್ಲಿ ನೀವು ಧ್ಯಾನದಲ್ಲಿ ಉತ್ತಮವಾಗುತ್ತೀರಿ ಮತ್ತು ನಿಮ್ಮ ದೀರ್ಘಾವಧಿವರೆಗೆ ಹೋಗಲು ಸಾಧ್ಯವಾಗುತ್ತದೆ. ಇದು ಉತ್ತಮ ಗಮನ, ಉತ್ತಮ ಸ್ವಯಂ ನಿಯಂತ್ರಣ, ಕಡಿಮೆ ಒತ್ತಡ ಮತ್ತು ಆತಂಕ ಮತ್ತು ಹೆಚ್ಚಿನವುಗಳಂತಹ ಧ್ಯಾನದ ಹಲವಾರು ಪ್ರಯೋಜನಗಳು ಅನ್ಲಾಕ್ ಮಾಡುತ್ತದೆ ಮಾಸ್ಟರ್ಸ್. ವ್ಯಸನಗಳ ವಿರುದ್ಧ ಹೋರಾಡಲು ಸಹಾಯ ಮಾಡಬಹುದು ಮಾಸ್ಟರ್. ನಾವು ವ್ಯಸನಗಳ ವಿರುದ್ಧವೂ ಕೂಡ ಹೋರಾಡಲು ಧ್ಯಾನ ಸಹಾಯ ಮಾಡುತ್ತದೆ ಮಾಸ್ಟರ್ಸ್. ಇಷ್ಟನ್ನು ಹೇಳಿ ನನ್ನ ಧ್ಯಾನದಲ್ಲಿ ಆದಂತಹ 100 ಲಾಭಗಳನ್ನು ಮುಗಿಸುತ್ತೇನೆ ಮಾಸ್ಟರ್ಸ್. ನಮಸ್ಕಾರ.